ಜೆಸ್ಕಾಂ ನೌಕರರಿಂದ ಸಾರ್ವಜನಿಕರಿಗೆ ಶುದ್ಧ ಕುಡಿಯುವ ನೀರಿನ ಅರವಟಿಕೆ ಸೇವೆ ಮತ್ತು ಪಕ್ಷಿಗಳಿಗೆ ನೀರುಣಿಸುವ ಸಾಧನಗಳ ಅಳವಡಿಕೆ. Manvi ಜೆಸ್ಕಾಂ ಇಲಾಖೆ ಕಚೇರಿಯ ಆವರಣದಲ್ಲಿ ಕೆಪಿಟಿಸಿಎಲ್ ಹಾಗೂ ಜೆಸ್ಕಾಂ ನೌಕರರು ಮತ್ತು ವಿದ್ಯುತ್ ಗುತ್ತೇದಾರರ ಬಳಗದಿಂದ ಶುದ್ಧ ಕುಡಿಯುವ ನೀರಿನ ಅರವಟಿಕೆ ಕೇಂದ್ರವನ್ನು ಜೆಸ್ಕಾಂ ಎಡಬಲಿ ವೈದ್ಯನಾಥ್ ಅವರು ಉದ್ಘಾಟಿಸಿದರು. ಬಿಸಿಲು ನಾಡು ರಾಯಚೂರು ಜಿಲ್ಲೆಯಲ್ಲಿ ಬೇಸಿಗೆಯ ಬಿಸಿಲಿನ ತೀವ್ರತೆ ಹೆಚ್ಚಾಗಿದೆ. ಇದರಿಂದ ಪ್ರತಿಯೊಬ್ಬರಿಗೂ ಶುದ್ಧ ಕುಡಿಯುವ ನೀರು ಅಗತ್ಯವಾಗಿದೆ. ಕೆಪಿಟಿಸಿಎಲ್ ಹಾಗೂ ಜೆಸ್ಕಾಂ ನೌಕರರು ಮತ್ತು ಗುತ್ತೇದಾರರ ಬಳಗವು ಸಾರ್ವಜನಿಕರಿಗೆ ಶುದ್ಧ ಕುಡಿಯುವ ನೀರಿನ ಅರವಟಿಕೆ ಸೇವೆಯನ್ನು ನೀಡುತ್ತಿರುವುದು ಉತ್ತಮವಾದ ಸೇವೆ. ಸಾರ್ವಜನಿಕರು ಇದರ ಅನುಕೂಲತೆಯನ್ನು ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ಬಿಸಿಲಿನ ಆದಷ್ಟು ಜಾಸ್ತಿ ಆಗ್ತಾ ಇದೆ ಅಂತ ಎಲ್ಲರಿಗೂ ತಿಳಿದು ಬಂದಿದ್ದು. ನಮ್ಮ ಇಲಾಖೆಯಿಂದ ಆದಷ್ಟು ಏನೋ ಸಾರ್ವಜನಿಕರು ಬಂದಾಗ ನಮಗೂ ಎಲ್ಲರಿಗೂ ಒಂದು ನೀರಿನ ವ್ಯವಸ್ಥೆ, ತಣ್ಣನ ನೀರಿನ ವ್ಯವಸ್ಥೆ ಮಾಡಬೇಕು ಒಂದು ಅಂತೇಳಿ ಎಲ್ಲರೂ ನಮ್ಮ ನೌಕರೆಲ್ಲ ಮೊನ್ನೆ ಕೂತ್ಕೊಂಡೆಲ್ಲ ಡಿಸ್ಕಸ್ ಮಾಡಿದಾಗ, ಅದ್ರ ಜೊತೆಗೆ ಒಂದು ಪರಿಸರ ಸಂರಕ್ಷಣೆದು, ಒಂದು ಪಕ್ಷಿಗಳ ಸಂರಕ್ಷಣೆದು ಕೂಡ ಒಂದು ಸೇರ್ಕೊಂಡು ಮಾಡಿ ಒಂದು ಸಮಾಜಕ್ಕೂ ನಮ್ಮ ಎಲ್ಲ ಒತ್ತಡ ಕೆಲಸಗಳಲ್ಲಿ ಇದು ಸಹ ಮಾಡ್ತಿದ್ದಾರೆ ಅಂತೇಳಿ ಸಾರ್ವಜನಿಕರಿಗೆ ಸ್ವಲ್ಪ 64 ಡಿಗ್ರಿಗೆ ತಡ್ಕೊಳ್ಳೋಕೆ ಕಷ್ಟ ಆಗ್ತಾಯಿದೆ, ಪ್ರಾಣಿಗಳು ಪಕ್ಷಿಗಳಿಗೆ ತೊಂದರೆ ಆಗ್ತಾಯಿದೆ. ಅದರಿಂದ ಇಂಥ ಕಾರ್ಯಗಳು ಎಲ್ಲರೂ ಆದಷ್ಟು ಜಾಸ್ತಿ ಮಾಡ್ದಂಗೆಲ್ಲ ಎಲ್ಲರಿಗೂ ಒಳ್ಳೇದಾಗ್ತದೆ. ಇದೊಂದು ಪುಣ್ಯದ ಕೆಲಸ, ಇದು ಇದು ಒಳ್ಳೆ ಕೆಲಸ ಮತ್ತು ಪುಣ್ಯದ ಕೆಲಸನೇ. ಇದನ್ನು ಯಾರು ಸ್ವಯಂ ಪ್ರೇರಿತವಾಗಿ ಎಲ್ಲರೂ ಮಾಡೋಕ್ಕೆ ಮುಂದೆ ಬರ್ರಿ ಎಲ್ಲರೂ ಅಂತ ಎಲ್ಲ ಮಾಡಿದ್ದಕ್ಕೆ ನಮ್ಮ ಇವ್ರು ಸಲಾವುದ್ದೀನ್ ಸರ್ಗೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ಅವ್ರು ಇಂಥ ಆಲೋಚನೆ ಮುಂದುವರ್ಸಿ ಇನ್ನೂ ಜಾಸ್ತಿ ಜಾಸ್ತಿನೇ ಮಾಡ್ಕೊಂತ ಹೋಗ್ಲಿ. ಅವ್ರು ಏನೇನು ಸಹಕಾರ ಇದ್ದರೆ ನಮ್ಮ ಇಲಾಖೆಯಿಂದ ನಾವೆಲ್ಲ ಮಾಡಿಕೊಡ್ತೀವಿ ಅಂತ.
ನಂತರ ಜೆಸ್ಕಾಂ ಕಚೇರಿಯ ಆವರಣದಲ್ಲಿ ಪಕ್ಷಿಗಳಿಗಾಗಿ ನೀರುಣಿಸುವ ಸಾಧನಗಳನ್ನು ಅಳವಡಿಸಿದರು. ಈ ಕಾರ್ಯಕ್ರಮದಲ್ಲಿ ಪಕ್ಷಿ ಪ್ರೇಮಿಗಳಾದ ಸಲಾವುದ್ದೀನ್ ಮತ್ತು ಜಗನ್ನಾಥ್ ಚೌಧರಿ, ಸಿಇಸಿ ಯಲ್ಲಪ್ಪ, ಜೆಸ್ಕಾಂ ನೌಕರರ ಪ್ರಾಥಮಿಕ ಸಮಿತಿಯ ಅಧ್ಯಕ್ಷರಾದ ಹಾಗೂ JE Mohammed Rafi, AET Basavalingappa, JE Subhash, ಪ್ರಾಥಮಿಕ ಸಮಿತಿಯ ಸದಸ್ಯರಾದ ಖಲೀಲ್, ಗೋಪಾಲ, ಬಸವರಾಜ್, ಸುನಿಲ್, ಭರತ್, ಮುಸ್ತಫಾ, ಪ್ರೇಮ್ ಕುಮಾರ್, ಗುತ್ತೇದಾರರಾದ ಚಂದ್ರಶೇಖರ್ ಕೋನಾಪುರ್ ಪೇಟೆ, ಚಂದ್ರು ಜಾನೇಕಲ್, ಹನುಮಂತ ಸೇರಿದಂತೆ ಜೆಸ್ಕಾಂ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಇನ್ನಿತರರು ಉಪಸ್ಥಿತರಿದ್ದರು.
ಗುಬ್ಬಚ್ಚಿಗಳನ್ನು ನಾವು ಉಳಿಸ್ಲಿಲ್ಲ ಅಂತಂದ್ರೆ ಫ್ಯೂಚರ್ ಹಂಗೆ ಡೈನೋಸಾರ್ಗಳು ಹೆಂಗೆ ಮಾಯವಾಗ್ಯಾವಲ್ಲ, ಆ ರೀತಿ ಆಗೋದಕ್ಕಿಂತ ಮುಂಚೆಲೆ ನಮ್ಮ ಮಕ್ಕಳಿಗೆ ತೋರಿಸ್ಬೇಕಂತಂದ್ರೆ ಆ ಹಕ್ಕಿಗಳು ಉಳಿಸೋದು ಅತಿ ಅವಶ್ಯಕತೆ ಐತೆ ಅಂತ ಹೇಳಿ ಆ ಕಾರಣಕ್ಕೆ ಈ ರೀತಿ ಫೀಡರ್ಗಳನ್ನು ಮಾಡಿವಿ. ಆ ಫೀಡರ್ನಲ್ಲಿ ನಾವು ಒಂದು ಮಣ್ಣಿನ ಮಡಕೆ ಇಟ್ಟು ನೀರು ಹಾಕಿದ್ರೆ ಅದರಲ್ಲಿ ಇದು ಮಾಡ್ತಾರೆ. ಹಿಂಗಾಗಿ ಪ್ರತಿಯೊಬ್ಬರಿಗೆ ನಾನು ಪ್ರತಿ ವರ್ಷ 500-600 ವಾಟರ್ ಫೀಡರ್ಗಳು ಉಚಿತವಾಗಿ ಕೊಡ್ತೀನಿ, ಯಾವುದೇ ನಾನು ದುಡ್ಡು ಚಾರ್ಜ್ ಮಾಡಂಗಿಲ್ಲ. ಹಿಂಗಾಗಿ ನಿಮ್ಗೆ ಯಾರಿಗಾದ್ರೂ ಬೇಕಾಗಿದ್ದು ನನಗೆ ನೇರವಾಗಿ ಸಂಪರ್ಕಿಸಿ ನೀವು ತಗೊಂಡು ಹೋಗ್ಬೋದು ಅಂತ ನಾನು ಕೇಳ್ಕೊಂಡೆ.